ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಸಾರ್ವಜನಿಕರಿಗೆ ದೀಪ ಹಂಚಿ ಸಂತಸದ ಬೆಳಕು ಹರಿಸಿದ ಶ್ರೀ ದುರ್ಗಾ ಫೌಂಡೇಶನ್. ಶ್ರೀ ದುರ್ಗಾ ಫೌಂಡೇಶನ್ ವತಿಯಿಂದ ನಗರದ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂಭಾಗ ದೀಪಾವಳಿ ಹಬ್ಬದ ಅಂಗವಾಗಿ ಅರ್ಚಕ ಸಿಬ್ಬಂದಿಗಳಿಗೆ ಹಾಗೂ ಪೌರಕಾರ್ಮಿಕರಿಗೆ ಹಾಗೂ ಮಹಿಳೆಯರಿಗೆ ಕುಂಕುಮ, ಅರಿಶಿನ, ಹೂವು, ರವಕೆ ವಿತರಿಸುವ ಮೂಲಕ ಸಂತಸದ ಬೆಳಕು ಹಂಚುವ ಮನಮುಟ್ಟುವ ಕಾರ್ಯಕ್ರಮ ನಡೆಯಿತು. ಎಲ್ಲ ವರ್ಗದ ಜನರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಂಧಕಾರದ ಮೇಲೆ ಬೆಳಕಿನ ಜಯದ ಸಂದೇಶವನ್ನು ಹಂಚಿಕೊಂಡರು. ಈ ಸಂದರ್ಭದಲ್ಲಿ ಮಾತನಾಡಿದ ಹಿರಿಯ ಸಮಾಜ ಸೇವಕರಾದ ಕೆ ರಘುರಾಮ್ ವಾಜಪೇಯಿ ಅವರು ಮಾತನಾಡಿ, ದೀಪಾವಳಿಯ ನಿಜವಾದ ಅರ್ಥ ಎಂದರೆ ಸಂತೋಷ ಹಂಚುವುದು ಮತ್ತು ಬೆಳಕನ್ನು ಹರಡುವುದು. ಒಂದು ದೀಪದಿಂದ ಸಾವಿರ ದೀಪಗಳು ಬೆಳಗುವಂತೆ ಒಬ್ಬನಿಂದ ಹಲವರ ಮನದ ಬೆಳಕು ಹಂಚಿಕೊಳ್ಳುವ ಹಬ್ಬವೇ ದೀಪಾವಳಿ ಎಂದು ಈ ಕಾರ್ಯಕ್ರಮ ಸಾರುತ್ತದೆ ಎಂದು ಹೇಳಿದರು. ಇನ್ನು ಇದೇ ಸಂದರ್ಭದಲ್ಲಿ ಶ್ರೀ ದುರ್ಗಾ ಫೌಂಡೇಶನ್ನ ಅಧ್ಯಕ್ಷರಾದ ರೇಖಾ ಶ್ರೀನಿವಾಸ್ ಅವರು ಮಾತನಾಡಿ, ಪ್ರತಿ ಮನೆಯಲ್ಲೂ ಆಶೆಯ ಬೆಳಕು ಹೊಳೆಯಲಿ, ಈ ದೀಪಾವಳಿ ಸಂತಸ ಆಗಲಿ ಎಂದು ಶುಭ ಕೋರಿದರು. ಇದೇ ಸಂದರ್ಭದಲ್ಲಿ ಹಿರಿಯ ಸಮಾಜ ಸೇವಕರಾದ ಕೆ ರಘುರಾಮ್ ವಾಜಪೇಯಿ, ಅರಮನೆ ಸಮೂಹ ದೇವಾಲಯಗಳ ವ್ಯವಸ್ಥಾಪಕರಾದ ಕಾವ್ಯ ವಿನಯ್, ಶ್ರೀ ದುರ್ಗಾ ಫೌಂಡೇಶನ್ನ ಅಧ್ಯಕ್ಷರಾದ ರೇಖಾ ಶ್ರೀನಿವಾಸ್, ರಮ್ಯಾ ರಾಘವೇಂದ್ರ, ರಶ್ಮಿ, ಗೌರಮ್ಮ, ಸುವರ್ಣಮ್ಮ, ಮಂಜುಳಾ ಸೋಮಣ್ಣ, ಕೋಮಲಾಮಣಿ, ಕಾವ್ಯ, ಶ್ರುತಿ, ದರ್ಶನ ಹಾಗೂ ಇನ್ನಿತರರು ಹಾಜರಿದ್ದರು.
ಬನ್ನಿ ಈ ಕಡೆ ಮೇಡಮ್, ಬನ್ನಿ ಈ ಕಡೆ, ಬನ್ರಿ ಈ ಕಡೆ, ಆಯ್ತಲ್ಲ, ಬನ್ನಿ ಬನ್ನಿ ಈ ಕಡೆ, ಬನ್ನಿ ಬನ್ನಿ, ಕೊಡ್ತಾರ ಅವರು. ಬನ್ನಿ ಮೇಡಮ್ ಮುಂದೆ, ಗುರುಗಳು ಈ ಕಡೆ ನೋಡಿ. ಹ್ಞೂ ಅಮ್ಮ, ಒಂಚೂರು ಈ ಕಡೆ ಬಂದ್ಬಿಡಿ, ಬಂದ್ಬಿಡಿ ಈ ಕಡೆ, ಬನ್ನಿ.
ಮೇಡಮ್, ಸ್ವಲ್ಪ ಜಾಗ ಬಿಡಿ. ಅಮ್ಮ, ಒಂಚೂರು ಈ ಕಡೆ ಬರ್ರಿ.
ಬಂದ್ಬಿಡಿ ಅಮ್ಮ, ಆಗಿದೆ ಆಗಿರೋರೆಲ್ಲ ನಡೀರಿ, ಆಗಿರೋರು ಹೋಗಿ ಆ ಕಡೆ. ಅವ್ರು ಬನ್ನಿ ಇವಾಗ. ಹಣ ಕಳ್ಸೋಣ. ಬನ್ನಿ. ಯಾರು ಇಸ್ಕೊಂಡ್ರಿ? ಇಸ್ಕೊಳ್ಳೋರು ಇಸ್ಕೊಂಡ್ರಿ.
ಒಳಗಡೆ ಇಡು, ಒಳಗಡೆ ಇಡು.
ಪ್ರಪೂರ್ವಾಮೃತಮಧ್ಯಾಮಧ್ಯಾದಬೋಧಿನೇ ಶ್ರಿಯಂ ದೇವೀ ಮುಖಪ್ರಿಯೇ ಶ್ರೀರ್ಮಾ ದೇವೇ ಸುಷತಾಂ ಕಾಂತೋ ಸದಾ ಹಿರಣ್ಯಪ್ರಾಕಾರಾಮಾರ್ದ್ರಾಂಜಲಂತೆ ತಪ್ತಾಂ ತರ್ಪಯन्ते तस्मै स्थितां पद्मवर्णां त्वामिहोपह्वये श्रियं चन्द्रां प्रभासां सदा लोके देवतां दारां तां पद्मिनीमेकं शरणमहं प्रपद्ये लक्ष्मी मे निष्कृतां त्वां आदित्यवर्णे सर्वतो विजातो बिल्वः तस्य बलाद्वदानन्दमायान्तरायाष्टवाक्याः लक्ष्मीः उपैतु मां देवतक केचित् कमलनाथां जातवेदोऽस्यां विष्णुनिर्यासने विश्ववासामरां ज्येष्ठां लक्ष्मीर्नाशयाम्यहं चन्द्रां हिरण्मये लक्ष्मीं जातवेदो महावहान्तां महा तत्पादपद्मं मयि समेत्वां महादेवे च विद्महे विष्णुपत्नी च धीमहि तन्नो लक्ष्मीं प्रचोदयादेवं कात्यायनाय विद्महे कन्याकुमारि धीमहि तन्नो दुर्गे प्रचोदयात्। आवाहिता मङ्गलद्रदेवतां कर्पूरमङ्गलनीराजनम् आಯ್ತು ದರ್ಶಯಾಮಿ.
ಮೇಡಮ್, ಈ ಕಡೆ ತಿರುಗಿ ದಯವಿಟ್ಟು ಮೇಡಮ್. ಮೇಡಮ್, ಮೇಡಮ್, ಅಲ್ಲೇ ಇರಿ, ಅಲ್ಲೇ ಇರಿ, ಅಲ್ಲೇ ಇರಿ, ಅಲ್ಲೇ ಇರಿ. ಪಕ್ಕ. ನೀವು ಅಲ್ಲೇ ಪಕ್ಕ ಬನ್ನಿ, ಅಲ್ಲೇ ಪಕ್ಕ ಬನ್ನಪ್ಪ, ಹಿಂದೆ ಹೊತ್ಕೊಳ್ಳಿ.
ಹೆಣ್ಮಕ್ಳು ಮುತ್ತೈದರೆಲ್ಲ ಬಂದು ತಗೊಂಡ್ಬಿಡಿ ಅಮ್ಮ, ಯಾರ್ಯಾರು ಇದ್ದಾರೆ ಎಲ್ಲರೂ ಬನ್ನಿ.
ರೆಡಿ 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 ಕೊಡಿ. ಅಲ್ಲೇ ಇರಿ ಅಮ್ಮ, ಅಲ್ಲೇ ಇರಿ, ಅಲ್ಲೇ ಇರಿ. ಕೊಡಿ, ಇನ್ನೊಬ್ರು ಕೊಡಿ.
ತಾಯಿ ಚಾಮುಂಡೇಶ್ವರಿಗೆ ನಮಸ್ತಾ, ಹಾಗೆ ದೀಪ ಜ್ಯೋತಿಗೆ ಪ್ರಣಾಮಗಳನ್ನ ಅರ್ಪಿಸ್ತಾ, ಈಗ ತಾನೇ ಶರನ್ನವರಾತ್ರಿ ಮುಗ್ದಿದೆ, ಅಮ್ಮನವರ ರಥೋತ್ಸವ ನಡೆದಿದೆ, ಹಾಗೆ ಹಾಸನಾಂಬ ಹಾಸನಾಂಬೆ ದರ್ಶನ ನೀಡ್ತಾ ಇದ್ದಾರೆ. ಇನ್ನೇನು ನಾಳೆ ದೀಪಾವಳಿ ಹಬ್ಬ ಮೈಸೂರಿನ ನಾಗರಿಕರಿಗೆ ಹರ್ಷ ತರಲು ಬರ್ತಾ ಇದೆ. ಹಾಗೆ ನಮ್ಮ ಮುಂದೆ ರಾಜ್ಯೋತ್ಸವನೂ ಬರ್ತಾ ಇದೆ. ಹೀಗೆ ಹಬ್ಬಗಳ ಸರಮಾಲೆ ನಮ್ಮ ಮೈಸೂರಿನ ಜನತೆಗೆ ಹರ್ಷ ತಂದಿರುವಂತಹ ವಿಷಯ. ಈ ಸಂದರ್ಭದಲ್ಲಿ ಬಹಳ ಕ್ರಿಯಾಶೀಲವಾಗಿ ಪ್ರತಿ ವರ್ಷ ನಮ್ಮ ದುರ್ಗಾ ಫೌಂಡೇಶನ್ ಶ್ರೀಮತಿ ರೇಖಾ ಶ್ರೀನಿವಾಸ್ ಮೇಡಮ್ ರವರು, K P M P K ಟ್ರಸ್ಟ್ನ ವಿಕ್ರಮಯ್ಯಗಾರ್ ಮತ್ತು ಅವರ ಬಳಗದವರು ಎಲ್ಲ ಪ್ರತಿ ವರ್ಷ ಈ ನವರಾತ್ರಿ ಹಾಗೂ ನವರಾತ್ರಿ ಸಂದರ್ಭದಲ್ಲೂ ಸೀರೆ ಇದೆಲ್ಲ ಬಾಗಿನ ಕೊಡುವಂಥದ್ದು ನೋಡಿದೀವಿ ನಾವು. ಹಾಗೆ ದೀಪಾವಳಿ ಸಂದರ್ಭದಲ್ಲಿ ಏನು ದೀಪಜ್ಯೋತಿ ಬೆಳಗೋಕ್ಕೋಸ್ಕರ ಹಣತೆ, ಬಳೆ ಮತ್ತೆ ಮಂಗಳದ್ರವ್ಯಗಳು ಇಂಥದ್ದೆಲ್ಲ ಕೊಡ್ತಿದ್ದಾರೆ, ತುಂಬಾ ವರ್ಷದಿಂದ ಕೊಡ್ತಾ ಇದ್ದಾರೆ. ಅವ್ರಿಗೆ ಅದರಿಂದಾಗಿ ಏನೋ ಒಂದು ಸಂತೋಷ, ಮಂಗಳ ಕಾರ್ಯ ನಡೀತಾ ಇರಲಿ ಅಂತ ಹೇಳಿ ಇವತ್ತು ನಾವು ಇಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಅರಮನೆ ಎದುರಿಗೆ, ಆಂಜನೇಯ ಸ್ವಾಮಿ ದೇವಸ್ಥಾನದ ಎದುರಿಗೆ ನಮ್ಮ ಇಲ್ಲಿ ಅಧಿಕಾರಿಣಿ ಆಗಿರುವಂತಹ ಶ್ರೀಮತಿ ಕಾವ್ಯ ಮೇಡಮ್ ರವರ ಸಮ್ಮುಖದಲ್ಲಿ ಅರಮನೆ ಈ ಮುಜರಾಯಿ ಆಡಳಿತ ಮಂಡಳಿಯ ನೌಕರರಿಗೆ ಹಾಗೂ ಎಲ್ರಿಗೂ ಇವತ್ತು ಅರ್ಚಕರು ಎಲ್ರಿಗೂ ಇವತ್ತು ಈ ಮಂಗಳ ದ್ರವ್ಯಗಳನ್ನ ಕೊಡಬೇಕು ಅಂತ ಹೇಳಿ ಅವರು ಸಂಕಲ್ಪ ಮಾಡಿದ್ದಾರೆ. ದೀಪಾವಳಿ ಅನ್ನುವಂಥದ್ದು ನಿಜವಾಗ್ಲೂ ಅಜ್ಞಾನವನ್ನ ನೀಗುವಂಥದ್ದು, ದೂರ ಮಾಡುವಂಥದ್ದು. ಹೇಗೆ ನಾವು ಯಜ್ಞೇಶ್ವರನ್ನ ಯಜ್ಞಗುಂಡುಗಳಲ್ಲಿ ಮಾಡ್ತೀವಿ, ಆದ್ರೆ ಅಲ್ಲಿ ಹತ್ರ ಹೋಗಕ್ಕಾಗಲ್ಲ, ಕೆಲವೇ ಜನ ಮಂದಿ ಮಾತ್ರ ಅಲ್ಲಿ ಹೋಗಕ್ಕೆ ಸಾಧ್ಯ. ಅದೇ ದೀಪ, ಯಾವ ರೀತಿ ಅಂತ ಹೇಳಿದ್ರೆ, ಸೂರ್ಯ ತುಂಬಾ ಶಾಖ, ಆದ್ರೆ ಚಂದ್ರ ತಣ್ಣಗೆ ಇರುವಂತದ್ದು. ಅದೇ ಸೂರ್ಯನ ಬೆಳಕಿದ್ರು ಸಹಿತ ತಣ್ಣಗಿರುತ್ತೆ. ಹಾಗೆ ಈ ಒಂದ್ ಕಡೆ ಅಗ್ನಿ, ಇನ್ನೊಂದ್ ಕಡೆ ದೀಪ. ದೀಪ ಶಾಂತವಾಗಿ ತಣ್ಣಗೆ ಇರುವಂತದ್ದು, ಅದು ಎಲ್ಲರೂ ಅದ್ರ ಹತ್ರ ಹೋಗ್ಬೋದು. ಅದು ಜ್ಞಾನದ ಸಂಕೇತ. ಬಹುಶಃ ಪ್ರಾದೇಶಿಕವಾಗಿ ನಾನು ಇದ್ರ ಬಗ್ಗೆ ಅಧ್ಯಯನ ಮಾಡಿರೋ ಪ್ರಕಾರ ನಾವೆಲ್ಲ ಇಲ್ಲಿ ಕಳಶ ಇಡ್ತೀವಿ, ಎಲ್ಲ ನೀರು ತುಂಬಿ. ಅದೇ.
ಅಧಿಕಾರಿ ಮತ್ತೆ ಸಿಬ್ಬಂದಿಗಳಿಗೆ ಶ್ರೀ ದುರ್ಗಾ ಫೌಂಡೇಶನ್ ಟ್ರಸ್ಟ್ ವತಿಯಿಂದ ಆ, ದೀಪಾವಳಿ ಹಬ್ಬದ ಪ್ರಯುಕ್ತ ಈ ತರ ಒಂದು ಮಣ್ಣಿನ ದೀಪವನ್ನು ವಿತರಣೆ ಮಾಡ್ತಿದ್ದಾರೆ. ಇದು ಎಲ್ಲರಿಗೂ ಒಳ್ಳೇದಾಗ್ಲಿ ಅನ್ನೋ ಒಂದು ಉದ್ದೇಶದಿಂದ ಶ್ರೀಮತಿ ರೇಖಾ ಅವರು ಈ ಒಂದು ಇನಿಷಿಯೇಟಿವ್ ತಗೊಂಡಿದ್ದಾರೆ. ಸೊ ಎಲ್ರಿಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ.
ದೀಪಣ ಮೊದಲನೇದಾಗಿ ದೀಪಾವಳಿ ಹಬ್ಬದ ಶುಭಾಶಯಗಳು. ಇಂದು ನಾವು ನಮ್ಮ ದುರ್ಗಾ ಫೌಂಡೇಶನ್ ವತಿಯಿಂದ ಏನು ದೀಪಾವಳಿ ಹಬ್ಬದ ಪ್ರಯುಕ್ತವಾಗಿ ನಮ್ಮ ಶ್ರೀ ಚಾಮುಂಡೇಶ್ವರಿ ಕ್ಷೇತ್ರದ ಚಾಮುಂಡಿ ಬೆಟ್ಟ ಪ್ರಾಧಿಕಾರದ ಅಭಿವೃದ್ಧಿಯಲ್ಲಿ ಬರುವಂತಹ ಎಲ್ಲಾ ದೇವಸ್ಥಾನದ ಅರ್ಚಕರು ಹಾಗೂ ಎಲ್ಲಾ ಸಿಬ್ಬಂದಿಗಳಿಗೂ ಸಹ ಇವತ್ತು ನಮ್ಮ ದುರ್ಗಾ ಫೌಂಡೇಶನ್ ವತಿಯಿಂದ ಒಂದು ದೀಪವನ್ನು ಕೊಡುವಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಸೊ ಕಾರ್ಯಕ್ರಮಕ್ಕೆ ನಮಗೆ ಸಹಕರಿಸಿದಂತಹ ಇಲ್ಲಿನ ಕಾರ್ಯದರ್ಶಿಗಳು ರೂಪಾ ಮೇಡಮು ಹಾಗೂ ಬಸವರಾಜ್ ಸರು ಇವರೆಲ್ಲರೂ ಸಹಕಾರ ಕೊಟ್ಟರು. ಅವರೆಲ್ಲರಿಗೂ ಸಹ ನಾನು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ದೀಪ ಅಂತ ಅನ್ನುವಂಥದ್ದು ಎಲ್ಲರೂ ಮನೆಯನ್ನು ಬೆಳಗುವಂತಹದ್ದು. ಸೊ ಆ ಕಾರಣಕ್ಕೋಸ್ಕರ ಪ್ರತಿಯೊಂದು ಮನೆಯಲ್ಲೂ ನಮ್ಮ ಮನೆಯಲ್ಲಿ ಯಾವ ರೀತಿಯಾಗಿ ದೀಪ ಬೆಳಗುತ್ತೋ ಅದೇ ರೀತಿಯಾಗಿ ಪ್ರತಿಯೊಬ್ಬರು ಮನೆಯಲ್ಲೂ ದೀಪ ಬೆಳಗಬೇಕು ಅಂತ ಅನ್ನುವಂಥದ್ದು ನಮ್ಮ ಫೌಂಡೇಶನ್ ನ ಒಂದು ಉದ್ದೇಶ ಆಗಿದೆ. ಅದನ್ನ ನಾವು ಪ್ರಮುಖವಾಗಿ ನಮ್ಮ ಅರಮನೆಯಲ್ಲಿ ಬರುವಂತಹ ಎಲ್ಲಾ ದೇವಾಲಯದ ಸಿಬ್ಬಂದಿಗಳು, ಅರ್ಚಕರು ಅವರಿಗೆ ಅವ್ರಿಗೋಸ್ಕರನೇ ಕೊಡ್ತಾ ಇದೀವಿ ಅಂತಂದ್ರೆ ಅವರು ಪ್ರತಿಯೊಂದು ಮನೆ ದೀಪವನ್ನು ಬೆಳಗಿಸುವಂತವ್ರು ಹಾಗೂ ಪ್ರತಿಯೊಂದು ಮನೆಯಲ್ಲಿ ಏನ್ ಕಷ್ಟಗಳನ್ನ ಬಂದು ದೇವ್ರ ಹತ್ರ ಹೇಳ್ಕೊತಾರೋ ಅದನ್ನೆಲ್ಲ ಪರಿಹಾರ ಮಾಡುವಂತ ಎಲ್ಲಾ ನಮ್ಮ ಅರ್ಚಕರು ಸಹ ಇವತ್ತು ಬಂದು ನಮ್ಮ ದೀಪಗಳನ್ನ ತಗೊಂಡಿದ್ದಾರೆ. ಸೊ ಎಲ್ಲರ ಮನೆಯಲ್ಲೂ ಸಹ ಇದೇ ರೀತಿಯಾಗಿ ದೀಪಾವಳಿ ಹಬ್ಬದ ದಿನ ದೀಪ ಬೆಳಗ್ಲಿ, ಎಲ್ಲರ ಮನೆಯಲ್ಲೂ ಸಹ ಆನಂದವಾಗಿರ್ಲಿ ಅಂತ ಅಂದ್ಬಿಟ್ಟು ಕೇಳ್ಕೊತಾ ಇದ್ದೀನಿ. ದೀಪಾವಳಿ ಹಬ್ಬದಲ್ಲಿ ಬರುವಂತಹ ನಮ್ಮ ಏನು ಲಕ್ಷ್ಮೀ ಪೂಜೆಯಲ್ಲಿ ಎಲ್ಲಾ ಹೆಣ್ಮಕ್ಳು ಸಹ ಭಾಗಿಯಾಗ್ತಾರೆ. ಎಲ್ಲಾ ಹೆಣ್ಮಕ್ಳಿಗೂ ಸಹ ನಮ್ಮ ಇವತ್ತು ಪರವಾಗಿ, ನಮ್ಮ ದುರ್ಗಾ ಫೌಂಡೇಶನ್ ನ ಪರವಾಗಿ ದೀಪ, ಆ ಮಂಗಳ ಬಳೆ, ಅರಿಶಿನ, ಕುಂಕುಮ, ಹೂವು ಈ ತರದನ್ನ ಕೊಟ್ಟು ಅವ್ರ ಮನೇಲೂ ಸಹ ಸುಖ ಸಮೃದ್ಧಿಗಳು ನೆಲೆಸಲಿ ಹಾಗೂ ಎಲ್ಲಾರ ಮನೇಲೂ ಇದೇ ರೀತಿಯಾಗಿ ದೀಪ ಬೆಳಗ್ಲಿ ಅಂತ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.